ನಮ್ಮ ಆದಿನಾರಾಯಣ ಅವ್ರು ಹೇಳ್ತಾ ಇದ್ರು ಪಟ್ಟಣ ಪಂಚಾಯತಿ ಮಾಡಬೇಕು ಅಂತ. ಅದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಆತನ ಕನಸಿನ ಕೂಸು. ಅದನ್ನೇ ಅದನ್ನು ಈ ರೀತಿ ಮಾಡಿದ್ರೆ ಒಳ್ಳೆ ಅಭಿವೃದ್ಧಿ ಆಗುತ್ತೆ, ಅದಕ್ಕೋಸ್ಕರ ಎಲ್ಲ ಊರುಗಳು ಸೇರಿಸ್ಕೊಂಡು ಮಾಡಬೇಕು ಅಂತ ಹೇಳಿ ಇದು ಮಾಡ್ದ. ಮೊನ್ನೆ ಪ್ರಸ್ತಾವನೆ ನಮ್ಮ ನಜೀರ್ ಅಹಮದ್ ಅವ್ರ ಹತ್ರ ಕೂಡ ಮಾತಾಡಿದ್ದೀವಿ. ಇದೆಲ್ಲ ಕೂಡ ಪ್ರಪೋಸಲ್ ತನ್ನಿ ಮಾಡಿಕೊಡ್ತೀವಿ ಮುಖ್ಯಮಂತ್ರಿಗಳಿಗೆ ಹೇಳಿ ಅಂತ ಹೇಳಿದ್ದಾರೆ. ಇವತ್ತೇನಾದರೂ ಆ ಕ್ರೆಡಿಟ್ ಸಿಕ್ಕಬೇಕಾದ್ರೆ ನಮ್ಮ ಆದಿನಾರಾಯಣ್ಗೆ ಸಿಗಬೇಕು. ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ನಂಗಲಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಕವಾಲಿ ಕಾರ್ಯಕ್ರಮಕ್ಕೆ ಗ್ರಾಮಸ್ಥರೆಲ್ಲ ನಮ್ಮನ್ನು ಆಹ್ವಾನಿಸಿದರು. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಆದಿನಾರಾಯಣ ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಸೇರಿ ಇಲ್ಲಿ ಬಂದವು. ಬಹುಶಃ ನನಗೆ ಗೊತ್ತಿದ್ದಂಗೆ ಸುಮಾರು 15 ವರ್ಷಗಳಿಂದ ಇಲ್ಲಿ ನೆಂಗ್ಲಿಗೆ ಬಂದಾಗ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು, ನಮ್ಮ ಆತ್ಮೀಯರು ಆದಂಥ ರಿಯಾಜ್ ಬೇಗ್ ಅವರ ಮನೆಗೆ ಬಂದು ಇಲ್ಲಿ ಊಟ ಉಪಚಾರಗಳೆಲ್ಲ ತಗೊಂಡು ಆಮೇಲೆ ಕವಾಲಿಗೆ ಹೋಗೋದು ವಾಡಿಕೆ ಆಗಿತ್ತು. ಈಗ ನಮ್ಮ ನಾಯಕರಾದಂಥ ರಿಯಾಜ್ ಬೇಗ್ ಅವರಿಲ್ಲ, ನಮ್ಮನ್ನು ಅಗಲಿದ್ದಾರೆ. ಅವರಿಲ್ಲದೇ ಇದ್ದರೂ ಕೂಡ ಅವ್ರ ಕುಟುಂಬದವರು ಮತ್ತು ಅವ್ರ ಮಗ ಗೌಸ್ ಬೇಗ್ ಮತ್ತು ಸುಹೇಲ್ ಬೇಗು, ಅವರ ಅಣ್ಣ ಸಹೋದರ ಅಕ್ಮಲ್ ಬೇಗ್ ಅವರು ಮತ್ತು ಅವರ ಶ್ರೀಮತಿಯವರು, ಇವರೆಲ್ಲ ಕೂಡ ಪ್ರತಿ ವರ್ಷದಂತೆ ಈ ವರ್ಷನೂ ಕರೆದಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಕಟ್ಟಾಳು ರಿಯಾಜ್ ಬೇಗ್ ಅವರು. ಈ ಮನೆಯಲ್ಲಿ ಈಗ ಸುಮಾರು 6 ವರ್ಷಗಳಿಂದ, 6 ಟರ್ಮಿಂದ, ಅಂದರೆ 30 ವರ್ಷಗಳಿಂದ ಸತತವಾಗಿ ಗ್ಯಾಪ್ ಇಲ್ಲದೆ ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಇಲ್ಲಿ ಆಯ್ಕೆ ಆಗ್ತಾ ಇದ್ದಾರೆ. ಈಗಲೂ ಅವ್ರ ಶ್ರೀಮತಿಯವರು ಸದಸ್ಯರಾಗಿದ್ದಾರೆ. ಅವರ ವಾಡಿಕೆಯಂತೆ ಇವತ್ತು ನಮ್ಮನ್ನೆಲ್ಲ ಇಲ್ಲಿಗೆ ಆಹ್ವಾನಿಸಿ ಊಟೋಪಚಾರಗಳೆಲ್ಲ ಮಾಡಿದ್ದಾರೆ. ಈಗ ಮುಂದಿನ ಕಾರ್ಯಕ್ರಮ ಕವಾಲಿಗೆ ಹೋಗಬೇಕು. ನಾನು ಆ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಧನ್ಯವಾದಗಳನ್ನ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಯಾಕಂತಂದರೆ ಇದು ಪಕ್ಕಾ ಕಾಂಗ್ರೆಸ್ ಕುಟುಂಬದ ಒಂದು ಸದಸ್ಯರಿರ್ತಕ್ಕಂಥ ಒಂದು ಮನೆ. ಆ ಮನೆಗೆ ನಾವು ಬಂದರೂ ಕೂಡ ನಮ್ಗೆ ನಿಜವಾಗ್ಲೂ ತೃಪ್ತಿ ಇದೆ. ಇದೇ ರೀತಿಯಾಗಿ ಸತತವಾಗಿ 15 ವರ್ಷಗಳಿಂದ ಬರ್ತಾನೂ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿಯಾಗಿ ನಮ್ಮನ್ನು ನಡೆಸ್ಕೊಂಡು ಹೋಗ್ತಾರೆ. ಅವರು ಕೂಡ ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿ ಮುಂದಿನ ದಿನಗಳಲ್ಲಿ ಕೂಡ ಅವರು ಕೂಡ ಇನ್ನೂ ಎತ್ತರ ಸ್ಥಾನಕ್ಕೆ ಬೆಳಿಬೇಕು ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಎಲ್ರಿಗೂ ಶುಭವನ್ನು ಕೋರ್ತೀನಿ. Thank you.